ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಈ ಪ್ರಪಂಚದಲ್ಲಿ ಹುಟ್ಟಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಯಾವುದೋ ಒಂದು ರಾಶಿಯಲ್ಲಿ ಜನಿಸಿರುತ್ತಾರೆ. ಮುಖ್ಯವಾಗಿ ನಾವು ನೋಡುವುದಾದರೆ ರಾಶಿ ಚಕ್ರದಲ್ಲಿ ಹನ್ನೆರಡು ರಾಶಿಗಳು ಅನ್ನುವು ಇರುತ್ತವೆ. ಹಾಗೆಯೇ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಪೂರ್ವಜನ್ಮ ಅನ್ನೋದು ಇದ್ದೇ ಇರುತ್ತದೆ. ಈಗ ನಾವು ಯಾವ ರಾಶಿಯಲ್ಲಿ ಹುಟ್ಟಿದರೆ ಪೂರ್ವಜನ್ಮದಲ್ಲಿ ಯಾವ ರೀತಿಯ ಗುಣಲಕ್ಷಣಗಳನ್ನು ಹೊಂದಿರುವಂತಹ ವ್ಯಕ್ತಿಯಾಗಿ ನಾವು ಇದ್ದೀವಿ ಅಂತ ಈ ವಿಡಿಯೋ ಮೂಲಕ ತಿಳಿಯೋಣ. ಜ್ಯೋತಿಷ್ಶಾಸ್ತ್ರ ಹಾಗೂ ಕರ್ಮ ಸಿದ್ಧಾಂತದ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಪೂರ್ವಜನ್ಮ ಅನ್ನೋದು ಇರುತ್ತದೆ. ಆ ಜನ್ಮದಲ್ಲಿ ಮಾಡಿದ ಪಾಪಗಳು ಹಾಗೂ ಪುಣ್ಯಗಳ ಫಲಿತಾಂಶದ ಆಧಾರದ ಮೇಲೆ ಪ್ರಸ್ತುತ ಜನ್ಮದಲ್ಲಿ ಕಾಣಿಸುತ್ತದೆ. ಮತ್ತು ಜ್ಯೋತಿಷ್ಯ ನಿಪುಣರ ಪ್ರಕಾರ ಆಯಾ ರಾಶಿಯವರು ಪೂರ್ವಜನ್ಮದಲ್ಲಿ ಏನಾಗಿದ್ದರು, ಹಾಗೆಯೇ ಯಾರಾಗಿದ್ದರು ಅಂತ ತಿಳಿಯೋಣ. ಈಗ ನಾವು ರಾಶಿ ಚಕ್ರದಲ್ಲಿ ಮೊದಲನೇದಾದ ಮೇಷರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಮೇಷರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಪೂರ್ವಜನ್ಮದಲ್ಲಿ ಯುದ್ಧ ಮಾಡುವಂತಹ ವೀರರು ಆಗಿರುತ್ತಾರೆ. ಧೈರ್ಯ ಹಾಗೂ ಸಾಹಸವನ್ನು ಹೊಂದಿರತಕ್ಕಂತಹ ಸ್ವಭಾವದವರು, ಭಯವಿಲ್ಲದೆ ಹಾಗೆಯೇ ಒಳ್ಳೆಯ ಅಂಶಗಳಿಗಾಗಿ ಹೋರಾಟ ಮಾಡುವಂಥವರು ಆಗಿರುತ್ತಾರೆ. ಏನು ಆಗಬೇಕೋ ಅದು ನಡೆದು ಹೋಗುತ್ತದೆ ಎನ್ನುವ ಮನಸ್ಥಿತಿ, ಹಾಗೆಯೇ ಮುನ್ನುಗ್ಗುವ ಸ್ವಭಾವದವರು, ಮುಖ್ಯವಾಗಿ ಶತ್ರುವನ್ನು ಜಯಿಸುವಂತಹ ಧೈರ್ಯವನ್ನು ಹೊಂದಿದವರು. ವಿಶೇಷವಾಗಿ ಇವರು ಸೈನ್ಯಾಧಿಕಾರಿಗಳಾಗಿ ಮಿಲಿಟರಿ ಸೇನೆಯಲ್ಲಿ ಆಗಿರಬಹುದು, ಗಡಿ ಸೇವೆಯಲ್ಲಿ ಆಗಿರಬಹುದು, ಅಥವಾ ಸೈನ್ಯಾಧಿಪತ್ಯವನ್ನು ವಹಿಸುವ ಸೇನಾಧಿಪತಿಯೂ ಕೂಡ ಆಗಿರಬಹುದು. ಅಂತಹ ವ್ಯಕ್ತಿಗಳು ಮಾತ್ರ ಮೇಷರಾಶಿಯಲ್ಲಿ ಜನಿಸುತ್ತಾರೆ. ಇನ್ನು ರಾಶಿ ಚಕ್ರದಲ್ಲಿ ಎರಡನೇ ರಾಶಿಯಾದ ವೃಷಭ ರಾಶಿಯ ಬಗ್ಗೆ ತಿಳಿಯೋಣ. ಈ ರಾಶಿಯಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು ಪೂರ್ವಜನ್ಮದಲ್ಲಿ ಸಾಮಾನ್ಯವಾಗಿ ಪ್ರಾಮಾಣಿಕರು ಆಗಿರುತ್ತಾರೆ. ಹಾಗೆಯೇ ಮೊಂಡು ಸ್ವಭಾವದವರಾಗಿದ್ದು ಸಹನಶೀಲರು ಕೂಡ ಆಗಿರುತ್ತಾರೆ. ವೈಯಕ್ತಿಕ ಸಂಬಂಧಗಳಲ್ಲಿ ಪ್ರಾಮಾಣಿಕತೆಯನ್ನು ಬಯಸುವಂತಹ ಸಭ್ಯ ವ್ಯಕ್ತಿಗಳು ಆಗಿರುತ್ತಾರೆ. ಜೊತೆಗೆ ವಿಶ್ವಾಸಾರ್ಹ ವ್ಯಕ್ತಿಗಳಾಗಿ ಇರುತ್ತಾರೆ. ಮುಖ್ಯವಾಗಿ ಈ ವೃಷಭ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಕೃಷಿ ವಲಯದಲ್ಲಿ ರೈತರಾಗಿಯೂ, ಬ್ಯಾಂಕ್ನಲ್ಲಿ ಕೆಲಸಗಾರರಾಗಿಯೂ, ಹಾಗೆ ಕಲೆ ಮತ್ತು ಪಾಕಶಾಲೆಗೆ ಸಂಬಂಧಿಸಿದ ವೃತ್ತಿಗಳಲ್ಲಿ ಇರುತ್ತಾರೆ.
ಈಗ ಮಿಥುನ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಪೂರ್ವ ಜನ್ಮದಲ್ಲಿ ವ್ಯಾಪಾರಸ್ಥರು ಆಗಿರುತ್ತಾರೆ. ಯಾವಾಗಲೂ ಕೂಡ ಲೆಕ್ಕಾಚಾರ ಮಾಡುವಲ್ಲಿಯೇ ನಿರತರಾಗಿರುತ್ತಾರೆ. ಸೆಂಟಿಮೆಂಟ್ ಅನ್ನೋದು ಇವರಿಗೆ ಇರುವುದಿಲ್ಲ. ಭಾವೋದ್ವೇಗಗಳಿಗೆ ಚಾನ್ಸ್ ಅನ್ನೋದು ಕೂಡ ಇರುವುದಿಲ್ಲ. ಬಹಳ ಸೌಕರ್ಯವಂತರಾಗಿ ಆನಂದವಾಗಿ ಜೀವಿಸುತ್ತಾರೆ. ತಾನಾಯಿತು ತನ್ನಯ ಕುಟುಂಬವಾಯಿತು ಎನ್ನುವ ಮನಸ್ಥಿತಿಯನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳು ಆಗಿರುತ್ತಾರೆ. ಇನ್ನು ನಾಲ್ಕನೇ ರಾಶಿಯಾದ ಕರ್ಕಾಟಕ ರಾಶಿಯಲ್ಲಿ ಈ ಕರ್ಕಾಟಕ ರಾಶಿಯವರು ಪೂರ್ವ ಜನ್ಮದಲ್ಲಿ ಚಮತ್ಕಾರ ಹೊಂದಿದ ವ್ಯಕ್ತಿಗಳು ಆಗಿರುತ್ತಾರೆ. ತಿಳಿದುಕೊಳ್ಳಬೇಕೆಂಬ ಆಸಕ್ತಿಯು ಅವರಿಗೆ ತುಂಬಾ ಇರುತ್ತದೆ. ಆದ್ದರಿಂದ ಅವರು ರಚನಾಕಾರರು, ಶಾಸ್ತ್ರವೇತ್ತರು, ಕುತೂಹಲಕಾರಿ ಮನಸ್ತತ್ವ ಉಳ್ಳವರು, ಹಾಗೆಯೇ ಗುಪ್ತವಿದ್ಯೆಗಳನ್ನು ಕಲಿಯುವಲ್ಲಿ ವಿಶೇಷ ಆಸಕ್ತಿಯನ್ನು ತೋರುವವರು ಕೂಡ ಆಗಿರುತ್ತಾರೆ. ಇನ್ನು ರಾಶಿಚಕ್ರದಲ್ಲಿ ಐದನೇ ರಾಶಿಯಾದ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಪೂರ್ವ ಜನ್ಮದಲ್ಲಿ ಎಲ್ಲ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾ ಕುಟುಂಬದ ಬಾಧ್ಯತೆಯನ್ನು ಭರಿಸುವವರು ಆಗಿರುತ್ತಾರೆ. ಗೃಹ ಸಂಬಂಧಿತ ಅಂಶಗಳನ್ನು ಈ ಸಿಂಹರಾಶಿ ಸೂಚಿಸುತ್ತದೆ. ಆದ್ದರಿಂದ ಗೃಹಿಣಿಯೂ ಕೂಡ ಆಗಿರಬಹುದು. ಆದರೆ ಭವಿಷ್ಯತ್ತಿನ ಬಗ್ಗೆ ಒಳ್ಳೆಯ ಗುರಿ ಹಾಗೂ ಧ್ಯೇಯಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳು ಆಗಿರುತ್ತಾರೆ. ಜೊತೆಗೆ ಏನೇ ಒಂದು ನಿರ್ಣಯ ಅನ್ನೋದು ತೆಗೆದುಕೊಳ್ಳುವ ಮುನ್ನ ಅನೇಕ ಬಾರಿ ಯೋಚನೆ ಮಾಡಿ ಸ್ಪಷ್ಟವಾದ ಆಲೋಚನೆ ಹಾಗೂ ಗುರಿಯೊಂದಿಗೆ ನಿರ್ಧಾರವನ್ನು ಕೈಗೊಳ್ಳುವಂತಹ ಚಾಣಾಕ್ಷತೆಯನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳು ಆಗಿರುವರು. ಇನ್ನು ರಾಶಿ ಚಕ್ರದಲ್ಲಿ ಆರನೇ ರಾಶಿಯಾದ ಕನ್ಯಾ ರಾಶಿ. ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಪೂರ್ವ ಜನ್ಮದಲ್ಲಿ ಈಗೋ ಅಂದರೆ ನಾನೇ ಗ್ರೇಟ್ ಎನ್ನುವ ಮನಸ್ತತ್ವವನ್ನು ಹೊಂದಿದವರು ಆಗಿರುತ್ತಾರೆ. ಎಲ್ಲವೂ ಕೂಡ ನನ್ನಿಂದಲೇ ಆಗುವುದು ಎಂಬ ಭ್ರಮೆಯಲ್ಲಿ ಇರುತ್ತಾರೆ. ಇದು ಈವಾಗಲೇ ಅಲ್ಲ, ಪೂರ್ವಜನ್ಮದಲ್ಲಿಯೂ ಕೂಡ ಇದೇ ರೀತಿ ಇರುತ್ತಾರೆ. ಆದರೆ ಇವರು ಪೂರ್ವಜನ್ಮದಲ್ಲಿ ಅತ್ಯಂತ ಶಕ್ತಿವಂತರಾಗಿರುತ್ತಾರೆ. ಎಲ್ಲರಿಂದಲೂ ಕೂಡ ಪ್ರಶಂಸೆಯನ್ನು ಹೊಂದುತ್ತಾ ಇರುತ್ತಾರೆ. ನಿಜವಾಗಿ ಹೇಳಬೇಕೆಂದರೆ ಇವರು ರಾಜವಂಶಕ್ಕೆ ಸೇರಿದವರು ಆಗಿರುತ್ತಾರೆ.
ಇನ್ನು ರಾಶಿ ಚಕ್ರದಲ್ಲಿ ಏಳನೇ ರಾಶಿಯಾದ ತುಲಾರಾಶಿ. ಈ ತುಲಾರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಪೂರ್ವಜನ್ಮದಲ್ಲಿ ಮನಸ್ಸಿಗೆ ಆಗುವಂತಹ ಕಾರ್ಯಗಳನ್ನು ನಿರ್ವಹಿಸುವಲ್ಲಿ ತುಂಬ ನೈಪುಣ್ಯವನ್ನು ಹೊಂದಿದವರು ಆಗಿರುತ್ತಾರೆ. ಅದು ಎಂಥದ್ದೇ ತ್ಯಾಗ ಮಾಡೋ ಪರಿಸ್ಥಿತಿ ಬಂದರೂ ಕೂಡ ಹಿಂದೆ ಮುಂದೆ ನೋಡುವುದಿಲ್ಲ. ಆದ್ದರಿಂದ ಇವರು ಪೂರ್ವಜನ್ಮದಲ್ಲಿಯೂ ಕೂಡ ಎಷ್ಟೋ ಮಂದಿಗೆ ಸಹಾಯವನ್ನು ಮಾಡುವವರು ಆಗಿರುತ್ತಾರೆ. ಬಹುಶಃ ಉನ್ನತ ವ್ಯಕ್ತಿಗಳ ಗುಂಪಿಗೆ ಸೇರಿದವರು ಆಗಿರುತ್ತಾರೆ. ನ್ಯಾಯ ನಿರ್ಧಾರಣ ಮಾಡುವಲ್ಲಿ ಅತ್ಯಂತ ಚಾಣಾಕ್ಷತೆಯ ಬುದ್ಧಿವಂತಿಕೆಯನ್ನು ಹೊಂದಿದವರು ಆಗಿರುತ್ತಾರೆ. ಇನ್ನು ರಾಶಿ ಚಕ್ರದಲ್ಲಿ ಎಂಟನೇ ರಾಶಿಯಾದ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯಲ್ಲಿ ಜನಿಸಿದಂತಹ ವ್ಯಕ್ತಿಗಳು ದೌತ್ಯಪರವಾದ ಅಂಶಗಳಲ್ಲಿ ಸದಾ ಬುದ್ಧಿವಂತರಂತೆ ವರ್ತಿಸುತ್ತಾರೆ. ಈ ರಾಶಿಯವರು ರಹಸ್ಯಗಳ ಚಮತ್ಕಾರವನ್ನು ಬಿಡಿಸುವಂತಹ ಚಾಣಾಕ್ಷತೆಯನ್ನು ಹೊಂದಿದ್ದು ಕಲಾವಿದರಾಗಿಯೂ ಹಾಗೆ ಕಲಾತ್ಮಕತೆಯಿಂದ ಇರುತ್ತಾರೆ. ಕಲಾವಿದರು ಅಂದರೆ ಇವಾಗ ಆರ್ಟಿಸ್ಟ್ ಅಂತ ಹೇಳ್ತಾರಲ್ಲ, ಆ ರೀತಿ ಇರ್ತಕ್ಕಂತಹ ವ್ಯಕ್ತಿಗಳೆಲ್ಲ ಕೂಡ ಈ ಜನ್ಮದಲ್ಲಿ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುತ್ತಾರೆ. ಇನ್ನು ರಾಶಿಚಕ್ರದ ಪ್ರಕಾರ ಒಂಬತ್ತನೇ ರಾಶಿಯಾದ ಧನುರ್ರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಪೂರ್ವಜನ್ಮದಲ್ಲಿ ಇವರಿಗೆ ರಹಸ್ಯವಾದ ಅಂಶಗಳ ಮೇಲೆ ಹೆಚ್ಚಿನ ಆಸಕ್ತಿ ಅನ್ನುವುದು ಇರುತ್ತದೆ. ಏನೇ ಆದರೂ ಕೂಡ ಅದರ ಬಗ್ಗೆ ವಿಶ್ಲೇಷಣೆ ಮಾಡುವಂತಹ ಬುದ್ಧಿವಂತಿಕೆ ಇವರಿಗೆ ಇರುತ್ತದೆ. ಅದೂ ಅಲ್ಲದೆ ವಿಶ್ಲೇಷಿಸುವ ಮನೋಭಾವ ಇವರ ಹುಟ್ಟಿನಿಂದ ಬಂದಿದ್ದು, ಇವರು ಸೈಂಟಿಸ್ಟುಗಳು ಕೂಡ ಆಗಿರಬಹುದು, ಇಲ್ಲವೇ ಭೂವಿಜ್ಞಾನ ಶಾಸ್ತ್ರವೇತ್ತರು ಕೂಡ ಆಗಿರಬಹುದು. ಇನ್ನು ರಾಶಿ ಚಕ್ರದಲ್ಲಿ ಹತ್ತನೇ ರಾಶಿಯಾದ ಮಕರ ರಾಶಿ. ಈ ಮಕರ ರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಪೂರ್ವಜನ್ಮದಲ್ಲಿ ಸ್ವತಂತ್ರ ಹಾಗೂ ಸ್ವೇಚ್ಛೆಯನ್ನು ಇಷ್ಟಪಡುವಂತಹ ವ್ಯಕ್ತಿಗಳು ಆಗಿದ್ದು ದೈವಭಾವನೆ ಇರುವವರು. ಸಾಧ್ಯವಾದ ಮಟ್ಟಿಗೆ ಇವರು ಟ್ರಾವೆಲರ್ ಆಗಿ ಕೆಲಸ ಮಾಡುತ್ತಾ ಇರಬಹುದು. ಇನ್ನು ಹೇಳಬೇಕೆಂದರೆ ದೋಣಿ ಓಡಿಸುವವರು, ಸ್ಟೀಮರ್ ಓಡಿಸುವವರು ಕೂಡ ಆಗಿರಬಹುದು. ಇನ್ನು ರಾಶಿ ಚಕ್ರದಲ್ಲಿ ಹನ್ನೊಂದನೇ ರಾಶಿಯಾದ ಕುಂಭರಾಶಿ.
ಈ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಪೂರ್ವ ಜನ್ಮದಲ್ಲಿ ಇವರಿಗೆ ಯಾವುದೇ ಗುರಿ ಅನ್ನೋದು ಇರುತ್ತಿತ್ತು. ಸಾಧಿಸಿ ತೀರಲೇಬೇಕೆಂಬ ಮನೋಭಾವ. ಅದು ಏನೇ ಆದರೂ ಕೂಡ ವಿವರಿಸಿ ಹೇಳುವುದಲ್ಲಿ ತುಂಬ ಸರಳವಾಗಿ ವ್ಯವಹರಿಸುತ್ತಾರೆ. ಅದಕ್ಕೆ ಇವರು ಪೂರ್ವಜನ್ಮದಲ್ಲಿ ರಾಜಕೀಯ ವ್ಯಕ್ತಿಗಳಾಗಿ, ಉನ್ನತ ವ್ಯಕ್ತಿಗಳಾಗಿ ಗೌರವಾನ್ವಿತ ಪದವಿಯಲ್ಲಿ ಸೇವೆಯನ್ನು ಸಲ್ಲಿಸಿರಬಹುದು. ಇನ್ನು ಕೊನೆಯದಾಗಿ ಹಾಗೂ ರಾಶಿ ಚಕ್ರದಲ್ಲಿ ಹನ್ನೆರಡನೇ ರಾಶಿಯಾದ ಮೀನರಾಶಿಯಲ್ಲಿ ಹುಟ್ಟಿದಂತಹ ವ್ಯಕ್ತಿಗಳು ಪೂರ್ವಜನ್ಮದಲ್ಲಿ ಇವರು ಸಾಂಪ್ರದಾಯಸ್ಥ ಮನೆತನದವರು ಆಗಿರುತ್ತಾರೆ. ಹಾಗೆಯೇ ವಿರುದ್ಧ ವ್ಯಕ್ತಿಗಳ ಒಡನೆ ಘರ್ಷಣೆ ಮಾಡುವಂತಹ ಮನೋಭಾವ ಇವರಿಗೆ ಇರುತ್ತದೆ. ಆದ್ದರಿಂದ ಇವರು ಪ್ರತ್ಯೇಕವಾಗಿ ನಿಲ್ಲುತ್ತಾರೆ. ಏನೇ ಬಂದರೂ ಕೂಡ ಮಾಡಿ ಸಾಧಿಸುತ್ತೇವೆ ಎಂಬ ಧೈರ್ಯದ ಮನೋಭಾವ. ಇದರಿಂದ ಇವರು ರೆಬೆಲ್ ಆಗೋ ಥರ ಹೆಚ್ಚಾಗಿ ಕಾಣಿಸುತ್ತಾರೆ. ಅಂದರೆ ಗುಂಪಿನಲ್ಲಿ ಒಬ್ಬ ವ್ಯಕ್ತಿಯಾಗಿ ಇರದೆ ಲೀಡರ್ಶಿಪ್ ಅಂತ ನೋಡು, ಆ ರೀತಿ ಲೀಡರ್ ಥರ ಇರುವಂತಹ ವ್ಯಕ್ತಿಗಳು ಆಗಿರುತ್ತಾರೆ. ಯಾವ ಯಾವ ರಾಶಿಯಲ್ಲಿ ಯಾವ ಯಾವ ವ್ಯಕ್ತಿಗಳು ಹುಟ್ಟಿದರೆ ಪೂರ್ವ ಜನ್ಮದಲ್ಲಿ ಅವರ ಗುಣಲಕ್ಷಣಗಳು ಏನು ಅಂತ ಈ ವಿಡಿಯೋ ಮೂಲಕ ನಾವು ತಿಳಿದಿದ್ದೇವೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.